ನೀನು ಗಿರಾಕಿದ್ದು ಇವತ್ರ ಇಲ್ಲ, ಹೊಟ್ರೆ ಭಾಳ ಹಸ್ತತಿ. ರೊಕ್ಕ ಕೊಡಂದ್ರೆ ಇವ್ ಮಾಲ ಕೊಡಂಗಿಲ್ಲ. ಹಡಿಬಿಟ್ಟಿ ರಂಡಿ ಮಗ ಕಿಸಿಂದ ಯಾರು ಭಾಳ ಹಸುವಾಗೈತಿ. ಅವ್ನು ಮಾಡೋದು ಭಾಳ ಹೊಟ್ಟೆ ಹಸ್ತತಿ. ಮನ್ಕೊಂಡ ನೋಡು, ಯಾವ ಗಿರಾಕಿ ಬರೋರು ಹೊಟ್ರೆ ಹಸ್ತತಿ. ಹಂಗ ಮನ್ಕೋತಾನ ಕೊರಕ ಬಾಡ್ಯಾನ ಮಗ, ಹೊಟ್ರೆ ಹಸ್ತತಿ. ಅವ್ನು ಮಾಡೋದು ಎಲ್ಲಿ ಹೋಗೋದು? ಆಮೇಲೆ ಒಳ್ಳೆ ಹೊಟ್ರೆ ಹಸ್ತತಿ. ಕೂತ್ ಬಿಡು ಸಿಗಿ ಮಳ.
ಲೇ, ನಿಂದೆಷ್ಟ ಆಸ್ತಿ ಐತಲ್ಲ ಅಷ್ಟ್ ನನ್ ದೋಸ್ತಿ ಐತಿ ಭೋಸಡಿಕೆ.
ನೋಡಿ ನೋಡಿ ಸಾಕಾಗೈತಿ. ದೋಸ್ತರೇ ಫೋನ್ ಹಸ್ತನ ಅಂದಿದ್ದ, ಹಚ್ಚಲಿಲ್ಲ. ನಾರೇ ಹಸ್ತನ ತಡಿ ನೋಡು.
ಸ್ವಾಮಿ ಶರಣಂ ಶರಣಮಯ್ಯಪ್ಪ, ಸ್ವಾಮಿ ಶರಣಂ ಶರಣಮಯ್ಯಪ್ಪ.
ನಮ್ಮ ದೋಸ್ತರೇ ಹಸ್ತನ ಅಂದಿದ್ದ, ಎತ್ತು ಅಲ್ಲಪ್ಪ.
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ದಪ್ಪ ಹಚ್ಚು ನೋನು ಏನಂತಾನ.
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಂ ಶರಣಮಯ್ಯಪ್ಪ.
ಏಟ ಹಚ್ಚಿರನು ಎತ್ತು ಅಲ್ಲ. ದಪ್ಪ ಇನ್ನೊಮ್ಮೆ ಹಸ್ತ. ಒಂದು ಕೈ ಕೊಟ್ಟದಿ, ಅದಕ್ಕ ಬೇಜಾರಾಗಿರ್ಬೇಕಳು, ಅದಕ್ಕ ಮನ್ಯಾಗ ಮಕ್ಕೊಂಡಿರ್ಬೇಕಳು.
ಯಾವ ಫೋನ್ ಬಂದವು? ದೋಸ್ತಿ ಬೇರೆ ಫೋನ್ ಹಚ್ತ ನಂದೀನಿ, ಅವ ಕಾಯ್ಕೊತ ಕೂತಿರ್ಬೇಕು. ಅಲ್ಲ, ಅವನು ಅವನು ಸಂಜೆ ಎರಡು ಸ್ವಲ್ಪ ಹೆಚ್ಚ ನಾನು ಹಚ್ತೀನಿ ಗಪ್ ತಡಿ. ಹಲೋ ಸಂಜೆ, ಹಲೋ.
ಹಲೋ,
ಅದ ನೀ ಎರಡು ಸ್ವಲ್ಪ ಫೋನ್ ಹಚ್ಚಿದ್ದಿ, ನಾ ಮಕ್ಕೊಂದೇನ ಹೊಂಟ.
ಮತ್ ನೀನ ಸಂಜಿಕ್ ಬಂದಿದ್ದಿ, ಅದಕ್ಕ ಫೋನ್ ಹಚ್ಚಿನ.
ಈಗ ಇಲ್ಲೇ ಇದನ್ನ ಬಾಯಿ ಮೇಲೆ ಕೂತಾನಿ,
ಹ್ಮ್
ಇಲ್ಲೇ ಬಾ ಮಾತಾಡ್ನ.
ಬರ್ತೀನಿ ಆತ, ಒಂದ್ ಹತ್ತು ನಿಮಿಷ ಬರ್ತೀನಿ.
ಹಾಂ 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 ಬಾ ಬಾ. ಇಡ್ಲಿ. ನಾನು ಹುಡುಗಿಯರ ಕೈ ಕೊಟ್ಟಾಳು. ಸಂಜೆಗಾರ ಹೇಳೀನಿ, ಎಲ್ಲಿ ಸ್ವಾಮಿ ಐತ ಕೊಯ್ತು ಅಂದಿದ್ದ, ಏನು ಎಲ್ಲಿ ಒಯ್ತಾನೋ. ನನಗರ ಕೆಟ್ಟ ತಾಪ ಐತಿ, ಎಲ್ಲಿ ಹೊಡ್ಕೊಳಂಗೆ ಬರತ್ತಿ ಹುಡುಗ್ಯಾರ ಸಂಬಂಧ. ಎಲ್ಲಿ ತೂನಿ ಮಾಡ್ಯಾರ.
ಬಂಡಿ ಒಂದು ಹಿಕ್ಕೊಂಡು ಹೋಗ್ಬಿಡ್ನು ದೋಸ್ತಂತ ಹಿಕ್ತೀನಿ. ನಂದು ಬಸ್ತಾನಕ್ಕೆ ಬತ್ತು. ಎಲ್ಲಿ ಎಲ್ಲಿದ ನೀವು? ನನಗರೆ ಬಾ ಅಂದ ಮತ್ತ.
ಏ ಅಲ್ಲಿ ಬೈಲ ಕೂತ್ ಕೂತಾನ ಅವನು. ಹಾ ದೋಸ್ತ, ಹಾ ಯಾನ್ ಫೋನ್ ಹಚ್ಚಿಲ್ಲ ದೋಸ್ತ.
ಮಕ್ಕೊಂದಿನ ದೋಸ್ತ ಹಂಗ ಫೋನ್ ಹಚ್ಚಿ ಮತ್ತೆ ಹಿಂದಿಂದ ಹಚ್ಚಿನ್ಲೆ ಮತ್ತೆ ನಿಂಗೆ ಎರಡು ಸ್ವಲ್ಪ ಮಿಕ್ಸರ್ ಬಿ ಇತ್ತು
ಅದ ನೀ ನೀ ರವ್ ಲವರ್ ಗೋಸ್ಕರ ಕರ್ದಿರ್ತತ್ಲ,
ಅದ ಮತ್ತೆ ಕರ್ದೀನಿ. ಮತ್ತೆ ನೀವೇನು ಸುದ್ದಿ ಮಾಡೋರು ಬಿಡೋರು.
ನಾವು ಮಾಡ್ತೀವಿ ಮತ್ತ. ನಾ ಎರಡು ಸ್ವಲ್ಪ ಫೋನ್ ಹಚ್ಚಿನಿ, ನಾನು ಹೆಸರು ಎತ್ತಲಿಲ್ಲ ಮತ್ತ.
ಯಾವ ಸ್ವಾಮೀಜಿ ಐತಾಕ ಒಯ್ತು ನಿಂದಿದ್ಲೆ? ಯಾವ ಸ್ವಾಮೀಜಿ?
ಅದ ಹಡಬಿಟ್ಟಿ ಸ್ವಾಮೀಜಿ.
ಏ ಮಾರಾನ ಹಡಿಬಿಟ್ಟಿ ಸ್ವಾಮೀಜಿ ಅನ್ಬೇಡ. ಮೊದ್ಲ ನಂದು ಎಲ್ಲ ಲವ್ ಸ್ಟೋರಿ ಹಡಿಬಿಟ್ಟಿ ಹಿಡ್ದು ಹೈದರಾಬಾದ್ ಐತಿ. ಆ ಸ್ವಾಮೀಜಿ ಐತಾಕ ಹೋದಿಲ್ಲ ಮತ್ತೆ ನನ್ ತೀರ ಹಡಿ ಹದಿ ಹಡಿಬಿಟ್ಟಿ ಮಾಡ್ತಾನವ.
ಏ ಇಲ್ಲ, ಆ ಬಂದು ನೋಡ್ಲಿ ಎಲ್ಲ ಲವರ್ಗಳು ಒಂದು ನಿಮಿಷನ್ಯಾಗ ಈ ಕೂಡ್ಸ್ತಾನ ನೋಡ.
ಹಂಗಂದ್ಯಾ? ಹಂಗಾರ
ಎಲ್ಲ ಗಂಡ ಹೆಂಡತಿನ ಒಟ್ಟ ಒಂದ್ ನಿಮಿಷನ್ಯಾಗ ಎಲ್ಲ ಹೊಕ್ಕ ಕಳಿಸ್ತಾನ ನೋಡಿ ಎಲ್ಲ.
ಮತ್ತೆ ಕುಂಡ್ರದ ನಡಿ ಹಂಗಾರ ಹೋಗುಣ.
ಏ ಬೇಡ, ಇದು ಸ ಜಳಕ ಕೂತಿರ್ತಾನ.
ಜಾಕ್ ಕೂತಿರ್ತಾನ ಆಯ್ತಾ ಪೋ ನೀನು ನಾಲ್ಕು ಇಲ್ಲೇ ಕೂತಿರ್ತನ, ಇಲ್ಲೇ ಕುಂಡ್ರು ಒಟ್ಟ ಒಂದು ಅರ್ಧ ತಾಸು ಮಾತಾಡ್ಕೋತ ಆಯ್ತಾ ಆಯ್ತಾ ಹಿಂದಿಂದ ಹೋಗುಣ ಆಯ್ತ.
ಹ್ಮ್ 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 ಆಗ ಅವ ಆರಾಮ್ ಕೂತಿರ್ತಾನ, ಅಲ್ಲಿ ಪದಸ್ತಿ ಹಾಕತ್ ಹೋಗ್ಬಿಡ್ನು.
ಹಾಂ ಆಯ್ತಾ ಲೇಟ ಹೋಗಿ ಬರೋಣ ನಡಿ ಅಂತ ಹೊಲ ಎಲ್ಲ ನೋಡ್ಕೊಂಬರೋಣ ನಡಿದವ.
ಹ್ಞೂ ನಡಿ.
ಆಯ್ತು ಅರ್ಧ ತಾಸು ಹೋಯ್ತು ಹೋಗೋಣ ನಡಿ ನಾವು.
ಹಾ ನೋಡಿ ಸ್ವಾಮೀಜಿ ಜಾಕ ಮನೆ ಕೂತಿರ್ತಾನ ನಡಿ, ನಾವು ಪಟ್ಟ ಹೋಗೋಣ.
ಹಾಂ ಹಾಂ
ಮಾತೆಲ್ಲ ಹಾಕೊಂಡ್ರೆ ಮಾತು ಈ ಕಡೆ.
ನಾ ಎಲ್ಲಿ ಐತ್ ಮಾಡ ನಾವು ಹೊಲ ಎಲ್ಲ ತೋರಿಸಿ ನನಗೂ ಸಾಕಾತು.
ಏ ಇಲ್ಲೇ ಐತ್ ನೋಡಿ, ಈ ತಟ್ ಕಾಣತೈತೆ ಇಲ್ಲಿ.
ಇದನ ನಮ್ಗಪ್ಪ ಅವ್ರಿಗೆ ಭಾಳ ಇಲ್ಲ.
ಹಾ ಇದ ತಡ್ರಿ, ಇಲ್ಲೇ ಐತಿ.
ಹಾಂ
ಚಪ್ಪಲ್ ಕಳಿ ಇಡ್ರಿ.
ಹಾಂ ಇಲ್ಲೇ ಕಳ್ದನ್ರಿ.
ಹೊಟ್ಟೆ ಹಸಿತ ಹೊಟ್ಟೆ ಬಜೆಟ್ ಆಗೈತೆ, ಹೊಟ್ಟೆ ಹಸಿತ ಹೊಟ್ಟೆ ಬಜೆಟ್ ಆಗೈತೆ. ತಿಂದು ಬೇಜಾನು ಹಡಿಬಟ್ಟಿ ಸ್ವಾಮಿ.
ಏನತ್ಲೇ ಮಗನ ಏನತ್ತ ಹಿಂಗ್ಯಾಕ?
ಭಕ್ತರ ಬರ್ರಿ, ನಮಸ್ಕಾರ ನಮಸ್ಕಾರ.
ನಾ ನಮಸ್ಕಾರ ರೀ.
ಇಲ್ಲ ಇಲ್ಲ ಇಲ್ಲ, ಹೊರಕೊಂಡ್ರಿ ನಾವು ಆಜ್ ಮಾಡ್ಕೊಂಡ್ ಬರ್ತಾನ ಈಗ ಎದ್ದಾನ್ರಿ, ಕೈಕಾಲು ಮಚ್ಚಾಕತ್ತ.
ಹಾಂ ಅನಕ ಹೊರಗೆ ತಟ್ಟಾಗ ಅವ್ರ ಸ್ವಾಮಿಗಳು ಸ್ವಾ ಹಡಿಬಿಟ್ಟಿ ಸ್ವಾಮಿ ರೀ ತಾನ.
ಏ ಹಂಗ ಅನ್ಬೇಡ್ಲಿ, ಸ್ವಾಮಿಗಳು ಶಾಪ ಹಾಕ್ಯಾರ ಸುಮ್ಕೊಂಡ್ರು.
ಹ್ಞೂ ಇಲ್ಲಿ ಕಡ್ಡಿ ಹಾಕೊಂಡ್ರಿ ನಾವು.
ಏ ಕೇಳಿಸ್ತೇನು ಬಾಂಬ್ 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 ಅನ್ನಕತ್ತಿ.
ಹಾಂ ನಾ ಇಲ್ಲಿ ಇಲ್ಲೇ ಕುಂಡ್ರ.
ಏ ಬಾ ಇಲ್ಲಿ ಕುಂಡ್ರೋಣ ಮಾತಾಡ್ಕೋತ
ಹಾಂ ಅಲ್ಲೇ ಕುಂಡ್ರ ನಡಿ ಅನ್ಕ ಇಲ್ಲ ತಗೋ.
ತಂಪೈತಿ ನಾವು ಕುಂಡ್ರಿ.
ಹಾಂ ತಂಪು ಭಾಳ ಅಲ್ಲಿಂದ್ರ ಇಲ್ಲಿ ಬನ್ನಿ ನೋಡ್, ನಾನು ಹುಟ್ಟಿ ಹುಡುಗಿದು ಸಟ್ ಹಾಕೊಳ್ಳೋಲ್ಲ ನೋಡೋಪ.
ಏ ಒಟ್ಟ ಅದನ್ನ ವಿಷಯನ ಬಿಟ್ಟು ಬಿಟ್ನಿ ಒಟ್ಟ ಆರಾಮ್.
ಹ್ಞೂ ಹಾಂ ನಿನ್ನ ಮಾತು ಕೇಳ
ಏ ಬೇಡ ದಪ್ಪ, ಈಗ ಹೋಗೋದು ಬೇಡ. ಮೊದ್ಲ ಒಂದು ಹೆಂಗ ಈಗ ಹೆಂಗ ಅದ ನೋಡಿದಿಲ್ಲ ದಪ್ಪ, ಅವ್ನು ಕರ್ದಾಗ ಹೋಗೋನು ಕುಂಡ್ರಿ ಇಲ್ಲಿ ಹಂಗತನ ಮಾತಾಡ್ಕೋತ.
ಕುಂಡ್ರಿ ಕುಂಡ್ರಿ ಹಂಗಾರೆ.
ಮತ್ ನೋಡ್ರಿ ಅಲ್ಲಿ.
ರೂಪ ಎಲ್ಲ ಹಚ್ಕೊಂಡ್ ಕೂತಾನು ನೋಡಿ ನೀ ಮತ್ತೆ ಎಲ್ಲ ನನ್ನ ಸಟ್ರೆ ಮಾಡ್ಕೊತಂದ.
ಏ ಒಟ್ಟ ಹಿಂಗ್ ಕಡೆ ತಲ್ಯಾನ ತೆಗೆದು ಬಿಡ್ನಿ.
ನೋಡ್ ನಡಿ, ಆ ಯಾನ್ರ ಆಕೈತಿ ನೋಡು.
ಬಂದಿರ್ಲ ಬೈಕರ್ನ ಕರ್ಕೊಂಬರ್ ಹೋರ್ ಹೋರ್ ಹೋರ್. ನೀನು ಏ ನೀನು ಹೋಗ.
ಏ ಅಲ್ಲಿ ಯಾರ ಕೂತಿರ್ತಾರ ಬಾ, ಅಡಿಗೆ ಬಿಡ್ತೀವಿ ನಡಿ. ಹ್ಞೂ ಅಲ್ಲಿ ಆರಾಮ್ಸೆ ನಳ್ಳ ಆಡ್ದ ನೋಡು. ನಾವ್ರ ಅಲ್ಲಿ ತಟ್ಟಾಗದಿ ಇವ್ರ ಫುಲ್ ನದ್ದ ಇದ್ರಲಕತ್ತಾನ ಬರ್ರಿ.
ಹಾ ನಡ್ರಿ ನಡ್ರಿ,
ಹಡಬಿಟ್ಟಿ ಸ್ವಾಮಿ ಕರ್ಯಾಕತ್ತಾನತ್ತ.
ಕೈ ಮುಕ್ಕೋರಪ್ಪ. ಸ್ವಾಮಿಗಳು ಅತ್ತಾರು ನೀನು ಮಂದಿ ಹಂಗ ಅನ್ಬಾರ್ದು.
ಯಾನಲ್ಲತ್ತರಿ?
ಯಾನಿಲ್ರಿಪ್ಪ, ಯಾನಿಲ್ಲ.
ನಾ ನೀವು ನೋಡ್ರಿ ಮುಂದೆ
ಕೈ ಮುಖ ಕೈ ಮುಖ.
ಚಪ್ಪಲ್ ಕಳಿ ಮಾತ ಹೊಡಿಬಿಟ್ಟಿ ಮಾತು ಹೊಡಿಬಿಟ್ಟಿ ಮಾಡೋದನ.
ಚಪ್ಪಲ್ ಕೈ ಏ ದೇವ್ರ ಕುಲ ಚಪ್ಪಲ್ ಹಾಕೋದು.
ಓಂ ಕ್ಲೀಂ ಕ್ಲೀಂ ಬಸ್ ಏ ಬ್ಯಾಡ ಬ್ಯಾಡ ಬ್ಯಾಡ
ಭಕ್ತರಿಗೆ
ಬ್ಯಾಡ್ರಿ ಬ್ಯಾಡ್ರಿ.
ಏ ಬ್ಯಾಡ್ರಿ.
ಹಾ
ಏ ಹರ್ಯಾಗ ಫೋನ್ ಹಚ್ಚಿ ಇದೆ ಬರ್ತಂತೆ ಇವನಾನ.
ಹಾ ಅದ ಲವ್ ಬ್ರೇಕಪ್ ಆಗಿದ್ದು ಇವನ ರೀ.
ಯಾನತ್ತಮ್ಮ ಹಿಂಗ?
ಅದ ರೀ, ಇನ್ಕತನ ಎಲ್ಲ ಚಂದ ಇತ್ರಿ ಅದ.
ಹಾ ರೀ.
ಅದ ಹಂಗ ಹಂಗಾಟ್ ಹಿಂಗಾಟ ಈಗ ಎಲ್ಲ ಬಂದ್ ಬಂದಿ ಬಿದೈತ್ರಿ ಅದ.
ಅಣ್ಣ ಪೈಲಾ ಫೋಟೋ ತೋರ್ಸ್ನಿ.
ಇಲ್ಲೇ ತೋರ್ಸಂಗಪ್ರಿ ಅವ್ರ. ಗಪ್ಪ ಹೊಂಟ್ರಲ್ಲ.
ಓಂ ಕ್ಲೀಂ ಲೋಂ ಕ್ಲೀಂ ಕ್ಲೀಂ ಗೌ ಕ್ಲೀಂ. ಓಂ ಬೇಡ ಫೋಟೋ ತೋರ್ಸ್ನಿ.
ಇದು ನೋಡ್ರಿ.
ಈ ಕೇಳ್ತಾರಲ್ಲ ಸರ್ ನನಗ ಬಿಟ್ಟಿಲ್ಲ ಇವಾಗೇನು ಬೋತ ನಡಿ ನಡಿ. ಆಮೇಲೆ ತಮ್ಮ ಸುದ್ದಿ ಮಾಡನ್ ಕರೆ ರೊಕ್ಕ ಭಾಳ ಬೇಕಾಗ್ತಾವ ನೋಡ.
ಹ್ಞೂ ಏ ರೊಕ್ಕ ಒಟ್ಟ ಹೊಲ ಹೋಲ್ರಿ, ಮನಿ ಹೋಲ್ರಿ, ಕರೆ ಆಕಿ ನನಗೆ ಬೀಳ್ಬೇಕ್ರಿ ಆಕಿ ಒಟ್ಟ.
ಒಂದ್ ಲಕ್ಷ ಬೀಳ್ತಾವ್ರಪ್ಪ, ಒಂದ್ ಲಕ್ಷ
ಒಂದ್ ಲಕ್ಷ ರೀ. ನೋಡ್ರಿ, ಕಮ್ಮಿ ಮಾಡ್ರಿ.
ಹುಡುಗಿ ಬೇಕಂದ್ರ ಅಟ್ ಬೇಕು. ಅಡ್ವಾನ್ಸ್ ಐವತ್ತು ಸಾವಿರ ರೂಪಾಯಿ ಬೇಕಾಗತ್ತಾವ ತಮ್ಮ.
ಹಂಗೆ ಮಾಡ್ಬೇಡ್ರಿ, ಎಲ್ಲ ಒಣಗ್ಯಾವ್ರಿ. ಇನ್ಕ ತೋರ್ಸ್ಕೊಂಡ್ ಮಾಡ್ರಿ ನೋಡ್ರಿ ಇವಂಗಾರೆ, ಇವ್ ನಿಮ್ಗೆ ಕಾಸು.
ನಾಳೆ ನಾ ಊರಿಗೆ ಹೋಗ್ಬೇಕ, ನಾಳೆ ಗಂಡ ಮಾಸೆ ಐತೆ, ನಾ ಗುರಿ ಗುರ್ಸ ಕೂತ ತಪಾಸ್ ಮಾಡ್ಬೇಕ.
ಹಾಂ ರೀ ಹಾಂ ರೀ ಹಾಂ ರೀ
ನಿನ್ನ ಹುಡುಗಿ ಬೇಕು ಅಂದ್ರೆ ತಪಾಸ್ ಮಾಡ್ಬೇಕನ, ಎಲ್ಲ ಜೋನ ತರ್ಬೇಕಾಕತಿ.
ಹಾಂ ರೀ
ನೀ ನನಗೆ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಾಕತಿ ನನಗೆ ನನಗೆ
ಹಾಂ ರೀ ನಾಳೆ ಬಂದು ಕೊಡ್ತೇನೆ ರೀ.
ನಾ ಕೊಡ್ಬೇಕು ತಮ್ಮ.
ಹಾಂ ರೀ
ಅಂತ ತೋರಿ ನೀವು ಅಂತೀನಿ.
ಹಾಂ ರೀ ನಾವು ನಡಿತೀರಂತೆ.
ಹಾಂ ನಡಿ ನಡಿ ನಾಳೆ ತಪ್ಸಲ್ದ ಬರ್ರಿ.
ಹಾಂ ಬರ್ತೀರಪ್ಪ ರೀ. ಹಾಂ ಬರ್ತೀರಪ್ಪ.
ಈ ಇದು
ಹಾಂ ಸ್ವಾಮಿಗೌಡ್ರಿ ಹಿಂಗದಾರು ಹೆಂಗ?
ಕಾರ್ಗಡಿಗೆ ಅವ್ರ ನಾಳೆ ಗಂಡ ಮಾಸ ಅಂದ್ರ ಏನೋ ಐತಿ ಅವ್ರ ಸಾಕು.
ಹಾಂ ಹಾಂ
ನಿಂದ ನಿಂದಂತೂ ಬ್ರೇಕಪ್ ಆಗಂಗಿಲ್ಲ, ಸಖತ್ ಆಕತ್ ಲವ್.
ಹಾಂ ನೋಡೋಣ, ಹಿಂಗೆ ಅಂದಾರಂದ್ರೆ ಯಾನ್ರಿ ಮಾಡಿ ನೋಡ್ರಿ. ಒಟ್ಟ ಸಟ್ ಆದ್ರ ನಂಗೇನು ಸಾಕು, ಏನು ಬೇಕಾದ ದುನಿಯಾ ಹೋಲ್ಯಾವ, ಸಟ್ ಆದ್ರ ಸಾಕು ನಂಗೆ.
ನನ್ ದೋಸ್ತ ಸಟ್ಟಾರ ಅಂತೂ.
ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳುತ್ತೆ ಮತ್ತೆ ಹೊಸ ಪಾತ್ರಗಳನ್ನು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ.
ನಮಸ್ಕಾರ, ಮುಂದಿನ ಭಾಗದಲ್ಲಿ.
ಧನ್ಯವಾದಗಳು.